My channel Healing and Solutions. ಇವತ್ತು ಕೂಡ ನಾನೊಂದು ಪ್ರಾಬ್ಲಮದು ಸೊಲ್ಯೂಷನ್ ಆಗಿ ಬಂತದ್ದು. ವಿಷಯ ಅಂದರೆ, ಪ್ರಾಬ್ಲಮ್ ಅಂದರೆ, ಕೆಲವು ಮನುಷ್ಯರಿಗೆ, ಅಂದರೆ ಹೆಚ್ಚಾಗಿ ಹೆಂಗಸರಿಗೆ ಒಂದು 50 ಇಯರ್ಸ್ ಮೇಲೆ ಆಗುವಾಗ, ಕೆಮ್ಮು ಬರುವಾಗ ಅವರದ್ದು ಯೂರಿನ್ ಅವ್ರಿಗೆ ಗೊತ್ತಾಗದೆ ಅವರು ಪಾಸ್ ಮಾಡ್ತಾರೆ. ಅದು ತುಂಬ ಅವರಿಗೆ ತುಂಬ ಕಷ್ಟ ಆಗುತ್ತೆ, ಬೇಜಾರು ಬರ್ತದೆ. ಕೆಲವೊಮ್ಮೆ ಫಂಕ್ಷನ್ಗೆಲ್ಲ ಹೋಗುವಾಗ ಅಲ್ಲದೆ ಟ್ರಾವೆಲ್ ಮಾಡುವಾಗೆಲ್ಲ ಈ ಥರ ಎಲ್ಲ ಆಗುವಾಗ ಅದು ಅವರಿಗೆ ಒಂಥರ ಹೇಸಿಗೆ ಆಗ್ತದಲ್ಲ. ಸೊ ಇದೊಂದು ವಿಷಯಕ್ಕೆ ಒಂದು ಸೊಲ್ಯೂಷನ್ ಉಂಟು, ಅದೊಂದು ಎಕ್ಸಸೈಸ್. ಕೆಲವೊಮ್ಮೆ ನಿಮಗೆ ಇದು ಇರೋದಿಲ್ಲ, ಈ ವಿಡಿಯೋ ವಾಚ್ ಮಾಡಿದವರಿಗೆ ಇದೊಂದು ಪ್ರಾಬ್ಲಮ್ ಇರೋದಿಲ್ಲ. ಆದರೂ ನಿಮ್ಮದು ಅಮ್ಮನವರಿಗೆ, ಕೆಲವೊಮ್ಮೆ ಮದರ್ ಮಾವಿಯವರಿಗೆ, ಅಲ್ಲಾದರೆ ನಿಮ್ಮದು ರಿಲೇಟಿವ್ಸ್ ಯಾರಿಗಾದರೂ ಕೂಡ ಇದು ನೀವೊಂದು ಶೇರ್ ಮಾಡಬೇಕು. ಇದೊಂದು ಸಿಂಪಲ್ ಎಕ್ಸಸೈಸ್. ಎಕ್ಸಸೈಸ್ ಅಂದರೆ ಇಷ್ಟೇ, ನಾವು ವಾಶ್ರೂಮಿಗೆ ಹೋಗುವಾಗ ಯೂರಿನ್ ಬಿಟ್ಟು ಬಿಟ್ಟು ಬಿಡಬೇಕು, ಬಿಟ್ಟು ಬಿಟ್ಟು ಮಾಡಬೇಕು. ಅರ್ಥ ಆಯ್ತಾ? ಈ ಸಣ್ಣ, ವೆರಿ ಸಣ್ಣ ಒಂದು 3-4 ವರ್ಷದ ಗಂಡು ಮಕ್ಕಳು ಅವರೇ ಯೂರಿನ್ ಪಾಸ್ ಮಾಡುವಾಗ ಆಟ ಆಡ್ತಾರೆ, ಬಿಟ್ಟು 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 ಬಿಟ್ಟು. ಅದೇ ಥರ ಇದರಲ್ಲಿ ಹೀಗೆ ಅಂದರೆ, ನಾವು ವಾಶ್ರೂಮಿಗೆ ಹೋಗುವಾಗ ಒಮ್ಮೆಲೆ ನಾವು ಯೂರಿನ್ ಪಾಸ್ ಮಾಡಬಾರ್ದು, ಬಿಟ್ಟು ಬಿಟ್ಟು ಮಾಡಬೇಕು. ಅದು ಯಾಕಂದರೆ ಅಲ್ಲಿದ್ದು ಪೆಲ್ವಿಕ್ ಮಸಲ್ಸ್ ಅಂತ ಹೇಳ್ತೇವೆ, ಅದು ಟೈಟ್ ಆಗ್ತದೆ. ಸಾಧಾರಣ ಡೆಲಿವರಿ ಆದ ಮೇಲೆ ಪೆಲ್ವಿಕ್ ಮಸಲ್ಸ್ ಲೂಸ್ ಆಗ್ತದೆ, ಮತ್ತು ಸ್ವಲ್ಪ ಏಜ್ ಆಗುವಾಗ ಅದೇ ತುಂಬ ಲೂಸ್ ಆಗ್ತದೆ. ಗಂಡಸರು ಕೂಡ ಇದು ಟ್ರೈ ಮಾಡ್ಬೋದು. ಅಂದರೆ ಯೂರಿನ್ ಪಾಸ್ ಮಾಡುವಾಗ ಬಿಟ್ಟು ಬಿಟ್ಟು ಮಾಡಬೇಕು. ಇದು ಹೆಚ್ಚಾಗಿ ಹೆಂಗಸರಿಗೆ ಫೇಸ್ ಮಾಡೋದು ಒಂದು ವಿಷಯ ಇದು. ಸೊ ಎಲ್ಲರೂ ಇದನ್ನು ಶೇರ್ ಮಾಡಿ, ಮತ್ತು ಇದೊಂದು ಎಕ್ಸಸೈಸ್ ನೀವು ಪ್ರಾಕ್ಟೀಸ್ ಮಾಡಿ. ಈಗ ಡೆಲಿವರಿ ಆದ ಮೇಲೆ ನಿಮಗೆ ಇದು ಒಂದು ಪ್ರಾಕ್ಟೀಸ್ ಮಾಡ್ಬೋದು. ಯಾಕಂದರೆ ಒಂದು ಆಫ್ಟರ್ 50 ಇಯರ್ಸ್ ಕೆಲವೊಮ್ಮೆ ಈ ಒಂದು ಪ್ರಾಬ್ಲಮ್ ಬರ್ತದೆ, ಹೆಚ್ಚಾಗಿ ಬರ್ತದೆ. ಸೊ ಆಗ ಅದು ನಮಗೆ ಒಂದು ಸೋಲ್ವ್ ಮಾಡಲಿಕ್ಕೆ ಆಗ್ತದೆ ಇದೊಂದು ಪ್ರಾಕ್ಟೀಸ್ ಮಾಡಿದ್ರೆ. ಸೊ ಎಲ್ಲರೂ ಟ್ರೈ ಮಾಡಿ. ಮತ್ತು ನಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. Thank you. God bless you all. Be happy.